ಇದು ಭಾಳ ಮುಖ್ಯ ಆಗ್ತದೆ. ಮುಂಗಾರು ಪೂರ್ವ ಮಳೆ ಅಥವಾ ಪೂರ್ವ ಮುಂಗಾರು ಮಳೆ ನೋಡಿದಾಗ ನಾವು ಮಾರ್ಚಿಂದ ಮೇವರೆಗೂ ಮುಂಗಾರು ಪೂರ್ವ ಅಂತ ಕರಿತೀವಿ. ಅದಕ್ಕೆ ಕೆ ಇಂಗ್ಲೀಷಲ್ಲಿ ಹಾಟ್ ವೆದರ್ ಕಂಡೀಷನ್ ಅಂತ ಕರಿತೀವಿ. ಜನವರಿ ಫೆಬ್ರವರಿನ ವಿಂಟರ್ ಸೀಸನ್ ಅಂತ ಕರಿತೀವಿ. ನಮಗೆ ಎಸ್ಪೆಷಲಿ ಮಳೆ ಬರೋದು ಮಾರ್ಚಿಂದ ಈ ಕಡೆ. ಮಾರ್ಚ್ ಈ ಮಾರ್ಚಲ್ಲಿ ಸುಮಾರು ಎಂಟು ಮಿಲಿಮೀಟ್ರ್ ವಾಡಿಕೆ ಮಳೆ ಬೀಳ್ತದೆ ಕರ್ನಾಟಕಕ್ಕೆ. ಅದೇ ರೀತಿ ನಮಗೆ ಏಪ್ರಿಲ್ ನೋಡಿದಾಗ ಮೂವತ್ತ್ಮೂ ಮೂವತ್ತ್ನಾಲ್ಕು ಮೂವತ್ತೈದು ಮಿಲಿಮೀಟ್ರು ಇದರಲ್ಲಿ ಬರ್ತದೆ. ಮೇ ತಿಂಗಳಲ್ಲಿ ಬಂದಾಗ ಹೆಚ್ಚಿಗೆ ಆಗ್ತಾ ಹೋಗ್ತದೆ, ಎಂಬತ್ತಾರು ಮಿಲಿಮೀಟ್ರು. ಕೆಲವು ಭಾಗಗಳಲ್ಲಿ ಹೈಯೆಸ್ಟು ಮಳೆ ಬೀಳೋದು ಮೇ ತಿಂಗಳಲ್ಲಿ ನಮ್ಮ ರಾಜ್ಯದ ಕೆಲವು ಭಾಗಗಳಲ್ಲಿ. ಇದು ಮುಖ್ಯ, ಬಹಳ ಮುಖ್ಯ ಆಗ್ತದೆ ಮುಂಗಾರು ಪೂರ್ವ ಮಳೆ ಅಂತ ಯಾಕೆ ಹೇಳ್ತಿ ಯಾಕೆ ಹೇಳ್ತೀನಿ ಇದೀನಿ ಅಂದರೆ, ಕೆಲವು ಭಾಗಗಳು ಎಸ್ಪೆಷಲಿ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮುಂಗಾರು ಪೂರ್ವದಲ್ಲೇ ಬಿತ್ತನೆ ಆಗೋದು. ಅದಕ್ಕೆ ಅರ್ಲಿ ಖರೀಫ್ ಅಂತ ಕರೀತಾರೆ. ಸ್ವಲ್ಪ ಬೇಗನೆ ಮುಂಗಾರು ಶುರುವಾಗ್ತದಲ್ಲಿ. ಈ ಒಂದು ಬಿತ್ತನೆ ಕಾರ್ಯನೂ ಸಹ ಏಪ್ರಿಲ್ ಎಂಡು ಅಥವಾ ಮೇ ತಿಂಗಳಲ್ಲಿ ಬಿಗಿನಿಂಗಲ್ಲೇ ಸ್ಟಾರ್ಟ್ ಆಗೋಗ್ತದೆ. ಮೇ ತಿಂಗಳಿಗೆ ಆಗಲೇ ಈಗಾಗಲೇ ಹದಿನೈದು ದಿವಸದ ಒಂದು ತಿಂಗಳದ ಕ್ರಾಪ್ ಇರಬೇಕಾಗಿತ್ತು. ಆದರೆ ನಮಗೆ ಈ ವರ್ಷದ ಏಪ್ರಿಲಲ್ಲಿ ಹೆಚ್ಚಿನ ಮಳೆ ಬೀಳಲಿಲ್ಲ, ಸ್ವಲ್ಪ ಬಿತ್ತನೆ ಕುಂಠಿತ ಆಯಿತು. ಆದರೆ ಮೇ ತಿಂಗಳಲ್ಲಿ ಚೆನ್ನಾಗಿ ಮಳೆ ಬೀಳ್ತಾ ಇದೆ. ಸೊ ಮುಂಗಾರು ಪೂರ್ವ ಮಳೆ ಎಸ್ಪೆಷಲಿ ನಮಗೆ ಏಪ್ರಿಲ್ ಮೇ ಮಳೆ ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ನಾನು ಈಗಾಗಲೇ ಹೇಳ್ದಂಗೆ ಮುಂಗಾರು early monsoon early monsoon early kharif ಅಂತ ಕರಿತೀವಲ್ಲ, ಈ ನಾಲ್ಕು ಜಿಲ್ಲೆಗಳಲ್ಲಿ ಬಿತ್ತನೆ ಕಾರ್ಯ ಸುಮಾರು ಎಪ್ಪತ್ತರಷ್ಟು ಮುಗಿದೇ ಹೋಗ್ತದೆ ನಮಗೆ ಮೇ ತಿಂಗಳು ಅಂತ್ಯದಷ್ಟೊತ್ತಿಗೆ. ಅದಕ್ಕಿಂತ ಮುಖ್ಯವಾಗಿ ಏನು ಆಗ್ತದೆ ಅಂದರೆ ಬೇಸಿಗೆ ಬೇಸಿಗೆ ಒಂದು ಸೀಸನ್ ಆದರೆ ಬೇಸಿಗೆಯಿಂದ ಟ್ರಾನ್ಸಿಷನ್ ಮಳೆಗಾಲಕ್ಕೆ ಹೋಗೋದು ಈ ಮೇ ಎಂಡಷ್ಟೊತ್ತಿಗೆ ಮಳೆಗಾಲಕ್ಕೆ ಶುರುವಾಗ್ತದೆ. ಸೊ ಆ ಟೈಮಲ್ಲಿ ಏನಾಗ್ತದೆ, ಬೇಸಿಗೆಯಲ್ಲಿ ನಮಗೆ ಅಂತರ್ಜಲ ಮಟ್ಟ ಕುಸಿತಿರೋದು ನಾವು ಕಾಣ್ತೀವಿ, ಜಲಾಶಯಗಳಲ್ಲಿ ನೀರಿನ ಮಟ್ಟ ಸಂಗ್ರಹಣ ಕಡಿಮೆ ಆಗಿರೋದು ನೋಡ್ತೀವಿ, ಕೆರೆ ಕಟ್ಟೆಗಳಲ್ಲಿ ನೀರೆಲ್ಲ ಹೋಗಿರೋದು ನೋಡ್ತೀವಿ. ಅದೇ ಟೈಮಲ್ಲಿ ನಮಗೆ ಸಾಕಷ್ಟು ಬೇಸಿಗೆಯಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ಸ್ ಬೆಳಿತೀವಿ ನಾವು. ಜನರಲಿ ಮ್ಯಾಂಗೋ ಆಗಿರ್ಬೋದು, ಪೊಮೊಗ್ರಾನೆಟ್ ಆಗಿರ್ಬೋದು, ಗ್ರೇಪ್ಸ್ ಆಗಿರ್ಬೋದು. ಆಮೇಲೆ ಕಾಫಿಗೆ ಕಾಫಿ ಭಾಳ ಮುಖ್ಯ ಆಗ್ತದೆ ನಮಗೆ. ಮುಂಗಾರು ಪೂರ್ವ ಮಳೆ ಕಾಫಿ ಬ್ಲಾಸಮ್ ಆಗಲಿಕ್ಕೇನೂ ಭಾಳ ಮುಖ್ಯ ಆಗ್ತದೆ. ಕಾಫಿ ಪ್ರೊಡಕ್ ಪ್ರೊಡಕ್ಷನ್ನು ಈ ಮುಂಗಾರು ಪೂರ್ವ ಮಳೆ ಮೇಲೇ ಡಿಪೆಂಡ್ ಆಗಿರ್ತದೆ ಕಾಫಿ ಬೆಳೆಗೆ. ಇದು ಒಂದಾದರೆ ಮತ್ತು ನಮ್ಗೆ ಏನಾಗ್ತದೆ, ಅಂತರ್ಜಲ ಈಗಾಗಲೇ ಕುಸಿದು ಬರ, ಲಾಸ್ಟ್ ಇಯರ್ ಬರ ಇದ್ದಿದ್ದರಿಂದ ಅಂತರ್ಜಲ ಕುಸಿತೋಗಿತ್ತು. ಈ ವರ್ಷ ನಮಗೆ ಎಸ್ಪೆಷಲಿ ಮುಂಗಾರು ಪೂರ್ವ ಮಳೆ ರಾಜ್ಯದ ಹಲವು ಭಾಗಗಳಲ್ಲಿ ಸುಮಾರು ನಮಗೆ ನೋಡಿದಾಗ ಮೇ ತಿಂಗಳಲ್ಲಿ ಸುಮಾರು ಮೂವತ್ತು ಪರ್ಸೆಂಟು ಹೆಚ್ಚಿಗೆ ವಾಡಿಕೆಗಿಂತ ಹೆಚ್ಚಾಗಿರೋದನ್ನ ಕಾಣ್ತಾ ಇದ್ದೀವಿ. ಕೆಲವು ಜಿಲ್ಲೆಗಳಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಆದ್ರೂ ಭಾಳ ರೆಸ್ಪೆಕ್ಟ್ ಆಯಿತು. ಭಾಳ ರೈ ಅಫ್ಕೋರ್ಸ್ ಇದರಿಂದ ಮಳೆಯಿಂದ ಸ್ವಲ್ಪ ಹಾನಿ ಅಲ್ಲಿ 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 ಇಲ್ಲಿ ಸ್ವಲ್ಪ ಹಾನಿ ಆಗಿರ್ಬೋದು. ಆದರೆ ಅದಕ್ಕಿಂತ ಮುಖ್ಯವಾಗಿ ನಮಗೆ ಈ ಮಳೆ ಬಂದಿರೋದ್ರಿಂದ ನಮಗೆ ನಮಗೆ ಬೋರ್ವೆಲ್ಗಳು ಯುಟಿಲೈಸೇಷನ್ ಕಡಿಮೆ ಆಗ್ತದೆ. ಅಂದರೆ ಅಂತರ್ಜಲದ ಒತ್ತ ಅದ್ರ ಮೇಲೆ ಇದ್ದಂಥ ಒತ್ತಡ ಕಡಿಮೆ ಆಗ್ತದೆ. ಹದಿನೈದು ದಿನಗಳು ಬೋರ್ವೆಲ್ಗಳು ನೀವು ಸ್ಟಾರ್ಟ್ ಮಾಡಲಿಲ್ಲ, ಮಳೆ ನೀರೇ ಸಾಕಾಯಿತು ಅಂದಾಗ ಅದು ಬೋರ್ವೆಲ್ಗಳಲ್ಲಿ ನೀರು ಸಹ ಬಳಕೆ ಕಡಿಮೆ ಆದಾಗ ಇಲ್ಲಿ ಭಾಳ ಬೋರ್ವೆಲ್ಗಳಲ್ಲಿ ಸ್ವಲ್ಪ ಮಟ್ಟ ಸ್ವಲ್ಪ ಮೇಲಕ್ಕೆ ಬರ್ತದೆ. ಪ್ಲಸ್ಸು ಈ ಮಳೆ ಬರೋದ್ರಿಂದ ಎಸ್ಪೆಷಲಿ ಮಳೆಗಾಲದಲ್ಲಿ ಅಲ್ಲ ಬೇಸಿಗೆ ಕಾಲದಲ್ಲಿ ಮಳೆ ಬರೋದ್ರಿಂದ ಕ್ರಾಪ್ಸ್ಗೆ ಭಾಳ ಇದಾಗ್ತದೆ. ಪ್ಲಸ್ ಬಿತ್ತನೆಗೆ ಬೇಕಾದ ಮುಂಗಾರಿಗೆ ಪೂರ್ವ ಸಿದ್ಧತೆಗಳು ಏನೇನು ಮಾಡ್ಕೊಬೇಕು, ಬೇಸಾಯಗಳೆಲ್ಲ ಮಾಡ್ಕೊಬೇಕು, ಅದಕ್ಕೂ ಬಹಳ ಮುಖ್ಯ ಆಗ್ತದೆ ಮುಂಗಾರು ಪೂರ್ವ ಮಳೆ. ಬೇಸಾಯಗಳೆಲ್ಲನೂ ಮುಂಗಾರು ಮೇ ತಿಂಗಳಲ್ಲೇ ಮಾಡ್ಕೊಳೋದು. ಯಾಕಂದರೆ ನಾವೆಲ್ಲ ಜಮೀನುಗಳು ರೆಡಿ ಮಾಡಿಟ್ಕೊಂಡಿದ್ರೆ ಜೂನ್ ತಿಂಗಳಲ್ಲೇ ಅಥವಾ ಮೇ ಎಂಡಿಗೆನೇ ಒಳ್ಳೆ ಮಳೆ ಬಂದುಬಿಟ್ರೆ ಮೇ ಎಂಡಿಂದನೇ ಬಿತ್ತನೆ ಶುರು ಮಾಡಿಬಿಡ್ತಾರೆ. ಎಸ್ಪೆಷಲಿ ಕೆಲವು ಕೆಲವು ಕ್ರಾಪ್ಸು ಅರ್ಲಿ ಸೋನ್ ಕ್ರಾಪ್ಸ್ ಅಂತ ಕರಿತೀವಿ ಅದಕ್ಕೆ, ಹೆಸರು, ಉದ್ದು ಇಂಥವೆಲ್ಲ ಇದಾವಲ್ಲ, ಇವನು ಎಳ್ಳು ಇವೆಲ್ಲನೂ ಮೇ ತಿಂಗಳ ಇವಾಗ ಒಳ್ಳೆ ಮಳೆ ಬಂದರೆ ನಮಗೆ ಈ ಮಂತ್ ಎಂಡಷ್ಟೊತ್ತಿಗೆ ಬಿತ್ತನೆ ಆಗೋಗ್ತದೆ. ಮುಂಗಾರು ಬಿತ್ತನೆ ಶುರುವಾಗೋಗ್ಬಿಡ್ತದೆ ನಮಗೆ ಈಗ ಮೇ ತಿಂಗಳಲ್ಲಿ ಒಳ್ಳೆ ಮಳೆ ಬಂದರೆ. ಅದರಿಂದ ಒಟ್ಟಾರೆ ನೋಡಿದಾಗ ನಮಗೆ ಮೇ ಮಳೆ ಬಹಳ ಮುಖ್ಯ ಆಗ್ತದೆ. ಅಟ್ಲೀಸ್ಟ್ ಕೆಲವುಗಳು ಅಲ್ಲಲ್ಲಿ ಮಳೆ ಬಿದ್ದಿರೋದ್ರಿಂದ ನಮಗೆ ದನ ಕರುಗಳಿಗೆ ಸ್ವಲ್ಪ ಅಲ್ಲಲ್ಲಿ ನೀರು ನಿಂತ್ಕೊತದೆ. ಪ್ಲಸ್ ಹಸಿರು ಮೇವು ಅಲ್ಲಲ್ಲಿ ಬೆಳ್ಕೊಳೋದ್ರಿಂದ ಅವಕ್ಕೂ ರೆಸ್ಪೆಕ್ಟ್ ಆಗ್ತದೆ. ಪ್ಲಸ್ ಪ್ರಾಣಿ ಪಕ್ಷಿಗಳಿಗೆ ಎಲ್ಲಿ ನೋಡಿದ್ದೀವಿ ನಾವು ಬರ ಇದ್ದಾಗ ಬೇಸಿಗೆ ಕಾಲದಲ್ಲಿ ಎಲ್ಲಿ ನೀರಿರೋದಿಲ್ಲ, ಪ್ರಾಣಿ ಪಕ್ಷಿಗಳು ನಾವೆಲ್ಲೋ ಹೋಗಿ ಎಲ್ಲೋ ಅಲ್ಲಿ ಇಲ್ಲಿ ತರ್ತೀವಿ, ಹೆಂಗೋ ಜೀವನ ಮಾಡ್ತೀವಿ. ಆದರೆ ಪ್ರಾಣಿ ಪಕ್ಷಿಗಳ ಬಹಳ ಕಷ್ಟ ಆಗ್ತದೆ. ಅವಕ್ಕೂ ಸಹ ಅಲ್ಲಲ್ಲಿ ಡಿಪ್ರೆಷನ್ಗಳಲ್ಲಿ ನೀರು ನಿಂತ್ಕೊಳೋದ್ರಿಂದ ಅವಕ್ಕೂ ಸಹ ಭಾಳ ಉಪಯೋಗ ಆಗ್ತದೆ. ಸೊ ಒಟ್ಟಾರೆ ನಮಗೆ ಮುಂಗಾರು ಪೂರ್ವ ಮಳೆ, ಅದರಲ್ಲೂ ಮೇ ತಿಂಗಳ ಮಳೆ ಬಹಳ ಉಪಯುಕ್ತ ಆಗ್ತದೆ. ನಮ್ಗೆ ಒಳ್ಳೆ ಮಳೆ ಬರದೇ ಇದ್ದರೆ ಮತ್ತು ಇನ್ನೊಂದು ಏನಾಗ್ತದೆ ಅಂದರೆ, ಮೇ ತಿಂಗಳಲ್ಲಿ ಒಳ್ಳೆಯ ಮಳೆ ಬರಲಿಲ್ಲ ಅಂದರೆ ಜೂನ್ ತಿಂಗಳಲ್ಲಿ ಮಳೆ ಬಂದ್ರೂ ಸಹ ಒಳಹರಿವು ಏನಂತ ಕರಿತೀವಿ, ಒಳಹರಿವು ಯಾವ ಜಲಾಶಯಗಳಿಗೆ ಒಳಹರಿವು ಬೇಗನೆ ಜನ್ರೇಟ್ ಆಗಲ್ಲ. ಯಾಕಂದರೆ ಇವಾಗ ನಮಗೆ ಮೇ ತಿಂಗಳಲ್ಲಿ ಸ್ಯಾಚುರೇಷನ್ ಆಗಿಲ್ಲ ಅಂದರೆ ಕ್ಯಾಚ್ಮೆಂಟ್ಗಳು, ಸೊ ಒಳಹರಿವು ಬೇಗನೆ ಜನ್ರೇಟ್ ಆಗಲ್ಲ, ಜೂನ್ ತಿಂಗಳಲ್ಲಿ ಜನ್ರೇಟ್ ಆಗಲ್ಲ, ಅವು ಜುಲೈ ತಿಂಗಳವರೆಗೂ ಕಾಯಬೇಕಾಗ್ತದೆ ನಮಗೆ ಜಲಾಶಯಗಳಿಗೆ ನೀರು ಬರಲಿಕ್ಕೆ. ಆದರೆ ಈ ವರ್ಷ ಸ್ವಲ್ಪ ಕ್ಯಾಚ್ಮೆಂಟಲ್ಲಿ ಸ್ವಲ್ಪ ಆಗಲೇ ಸ್ಯಾಚುರೇಷನ್ ಆಗ್ತಿರೋದ್ರಿಂದ ನಮಗೆ ಈ ವರ್ಷ ಮೇ ತಿಂಗಳ ಕೆಲವು ಇನ್ನೂ ಕೆಲವೇ ದಿನಗಳಲ್ಲಿ ಈಗಾಗಲೇ ಕೆಲವು ಕಾವೇರಿ ಕೆ ಕಣಿವೆಯ ಕೆಲವು ನದಿಗಳಲ್ಲಿ ಈಗ ಇನ್ಫ್ಲೋ ಅವಾಗಲೇ ಒಳಹರಿವು ಶುರು ಶುರುವಾಗಿದೆ ಡ್ಯಾಮ್ಗಳಿಗೆ. ಸೊ ಮುಂದಿನ ದಿನ ಎಲ್ಲ ಎಲ್ಲ ಡ್ಯಾಮ್ಗಳಿಗೂ ನಮಗೆ ಸ್ಯಾಚುರೇಷನ್ ಆದರೆ ಜೂನ್ ತಿಂಗಳಲ್ಲಿ ಒಳ್ಳೆ ಮಳೆ ಬಂದರೆ ಫಸ್ಟ್ ವೀಕಲ್ಲೇ ನಮಗೆ ಜನ್ರೇಟ್ ಆಗ್ತದೆ, ಇನ್ಫ್ಲೋಸ್ ಜನ್ರೇಟ್ ಆಗಲಿಕ್ಕೂ ಇದು ಭಾಳ ಮುಖ್ಯ ಆಗ್ತದೆ. ಒಟ್ಟಾರೆ ನಮಗೆ ಕೆರೆ ಕಟ್ಟೆಗಳಿಗೆ ನೀರು ಬರ್ತದೆ, ಡ್ಯಾಮ್ಗಳಿಗೆ ಒಳಹರಿವು ಬರೋ ಸಾಧ್ಯ ಇದಾಗ್ತದೆ, ಸಾಯಿಲ್ ಮಾಯಿಶ್ಚರ್ ಬಿಲ್ಡಪ್ ಆಗ್ತದೆ, ತೇವಾಂಶ ಏನಿರ್ತದೆ ಭಾಳ ಮುಖ್ಯ, ಮಣ್ಣಿನಲ್ಲಿ ತೇವಾಂಶ ಬಿಲ್ಡಪ್ ಆಗೋದು ಭಾಳ ಮುಖ್ಯ ಆಗ್ತದೆ. ಇವೆಲ್ಲನೂ ಮುಂಗಾರು ಪೂರ್ವ ಮಳೆಯಿಂದ ಆಗ್ತದೆ. ಪ್ಲಸ್ ಇದು ನೋಡಿದಾಗ ನಮಗೆ ಮುಂಗಾರು ಪೂರ್ವದಲ್ಲಿ ಒಂದು ಕ್ಯಾರೆಕ್ಟರಿಸ್ಟಿಕ್ ನೋಡಿದಾಗ ಥಂಡರ್ಸ್ಟಾರ್ಮ್ ಆ್ಯಕ್ಟಿವಿಟಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಗುಡುಗು ಸಿಡಿಲಿನ ಮಳೆ ಜಾಸ್ತಿ ಇರ್ತದೆ. ಸೊ ಗುಡುಗು sidilu ಜ ಜನರಲಿ ನಮಗೆ ಬೇಸಿಗೆ ಕಾಲದಲ್ಲೇ ಬರೋದು. ಟೆಂಪ್ರೇಚರ್ ಹೈ ಟೆಂಪ್ರೇಚರ್ ಬಂದಾಗ ಕನ್ವೆಕ್ಟಿವ್ ಕ್ಲೌಡ್ಸ್ ಅಂತ ಫಾರ್ಮ್ ಆಗ್ತದೆ. ಕನ್ವೆಕ್ಟಿವ್ ಕ್ಲೌಡ್ಸ್ ಫಾರ್ಮ್ ಆದಮೇಲೆ ಅದು ಮೇಲೆ ಲಿಫ್ಟ್ ಆಗ್ತದೆ. ಒಂದೇ ಸಲ ಲಿಫ್ಟ್ ಆದಾಗ ನಮ್ಗೆ ಅಲ್ಲಿ ಎಲ್ಲಿ ಮೋಡಗಳು ಎಲ್ಲಿ ಫಾರ್ಮ್ ಆಗಿರ್ತವೋ ಅಲ್ಲಿ ಭಾಳ ಟೆಂಪ್ರೇಚರ್ ಕಡಿಮೆ ಇರ್ತದೆ. ಮೇಲೆ ಹೋದಂಗೆಲ್ಲ ನಿಮಗೆ ನಮ್ಮ cloud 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 top temperature ಅಂತ ಕರಿತೀವಿ. ಕೆಲವು ಕಡೆ ಎಲ್ಲ ಮೈನಸ್ ಫಾರ್ಟಿವರೆಗೂ, ಫಾರ್ಟಿ ಫಿಫ್ಟಿವರೆಗೂ ಇರ್ತದೆ, ಫಿಫ್ಟಿ ಸಿಕ್ಸ್ಟಿ ಡಿಗ್ರಿವರೆಗೂ ಮೈನಸ್ ಇರೋದ್ರಿಂದ ಅಲ್ಲಿ ಒಂದೇ ಸಲ ನಮಗೆ ಹಾಟ್ ವೇ ಹಾಟ್ ವೇವ್ ಹೋಗಿ ಕೋಲ್ಡ್ ವೇವ್ಗೆ ಸ್ಟಾರ್ಟ್ ಆದಾಗ ಅಲ್ಲಿ ಏನು ಮಳೆ ಏನು ತೇವಾಂಶ ಇರ್ತದೆ ಒಂದೇ ಸಲ ಕೂಲಾಗಿ ಕೂಲಾಗಿರ್ತದಲ್ಲ ಅದು ಅದೇ ಥರ ಒಂದು ಪ್ರ ನಮಗೇನು ಟೆಂಪ್ರೇಚರ್ ಮೀಟ್ ಆಗ್ತದೆ ಕೋಲ್ಡ್ ವೇವ್ನ ಅಲ್ಲಿ ಅದು ಇದ್ದಿದ್ದಂಗೆ ಅಲ್ಲಿ ಇನ್ನೂ ಕಂಪ್ಲೀಟ್ ಕರಗಿರೋದಿಲ್ಲ, ಹಂಗೆ ಬಿದ್ದೋಗ್ತದೆ. ಅದರಿಂದ ಆಲಿಕಲ್ಲು ಮಳೆ ಬರ್ತದೆ. ಮಳೆ ಜನರಲಿ ನಮಗೆ ಮುಂಗಾರು ಪೂರ್ವದಲ್ಲಿ ಆಲಿಕಲ್ಲು ಮಳೆ ಬೀಳುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆಲಿಕಲ್ಲು ಮಳೆ ಬೀಳೋದ್ರಿಂದ ನಮಗೆ ಕೆಲವು ಹಾನಿ ಆಗ್ತದೆ. ಕೆಲವು ಎಸ್ಪೆಷಲಿ ನಮಗೆ ಗ್ರೇಪ್ಸ್ ಆಗಿರ್ಬೋದು, ಯಾವುದೇ ಹಾರ್ಟಿಕಲ್ಚರ್ ಕ್ರಾಪ್ಸ್ ಇವಾಗ ಬರೋದು ನಮಗೆ ತೋಟಗಾರಿಕೆ ಬೆಳೆಗಳು ಜಾಸ್ತಿ ಬರ್ತವೆ, ಇಂಥವು ಹಾರ್ವೆಸ್ಟಿಗೆ ಬಂದಿರ್ತವೆ. ಇಂಥ ಎಲ್ಲ ಕ್ರಾಪ್ಸೂ ಹಾರ್ವೆಸ್ಟ್ ಆಗ್ತವೆ ಸ್ವಲ್ಪ ಅಲ್ಲಲ್ಲಿ ಐಸೋಲೇಟೆಡ್ ಆಗಿ, ಎಲ್ಲಂದರೆ ಇದು ವೈಡ್ ಸ್ಪ್ರೆಡ್ ಆಗಿ ಬೀಳೋದಿಲ್ಲ. ಆಲಿಕಲ್ಲು ಮಳೆ ಅಂದರೆ ಕೆಲವು ಕೆಲವೇ ಭಾಗದಲ್ಲಿ ಬೀಳ್ತದೆ, ಕೆಲವು ಕ್ರಾಪ್ಸು ಹಾನಿ ಆಗುವ ಸಾಧ್ಯತೆಗಳು ಇರ್ತದೆ.
ಸರ್.
ಆಲಿಕಲ್ಲು ಅಲ್ಲ, ಆಲಿಕಲ್ಲು ಮಳೆಗಾಲದಲ್ಲೂ ಬೀಳೋ ಸಾಧ್ಯತೆಗಳು ಇರ್ತದೆ. ಆದರೆ ಪೂರ್ವ ಮುಂಗಾರಲ್ಲಿ ಟೆಂಪ್ರೇಚರ್ ವೇರಿಯೇಷನ್ಸು ಜಾಸ್ತಿ ಇರೋದ್ರಿಂದ ತಕ್ಷಣಕ್ಕೆ ಬಿ ಬಿದ್ದು ಹೋಗ್ತದೆ. ಟೆಂಪ್ರೇಚರ್ ನಾವು ಆಲಿಕಲ್ಲು ಮಳೆ ಬೀಳಲಿಕ್ಕೆ ಟೆಂಪ್ರೇಚರ್ ನೋಡಿದಾಗ ನಮಗೆ ಸುಮಾರು ಒಂಬತ್ತು ಹತ್ತು ಡಿಗ್ರಿ ಟೆಂಪ್ರೇಚರ್ ವೇರಿಯೇಷನ್ ಆಗ್ತದೆ. ಆವಾಗಲೇ ನಮಗೆ ಆಲಿಕಲ್ಲು ಮಳೆ ಬೀಳೋ ಬೀಳೋದು. ಸೊ ಮುಂಗಾರು ಪೂರ್ವದಲ್ಲೇ ಜಾಸ್ತಿ ಇರ್ತದೆ. ಮಳೆ ಬೀಳೋದು ಜಾಸ್ತಿ ನಮಗೆ ಬಯಲುಸೀಮೆಯಲ್ಲೇ, ಬಯಲುಸೀಮೆಯಲ್ಲೇ ಆಲಿಕಲ್ಲು ಮಳೆ ಜಾಸ್ತಿ ಬೀಳುವಂಥದ್ದು ಚಾನ್ಸಸ್ ಇರುತ್ತೆ. ಏನಾಗಿ ಟೆಂಪ್ರೇಚರ್ ವೇರಿಯೇಷನ್ ಆಗೋದು, ಕನ್ವೆಕ್ಟಿವ್ ಕ್ಲೌಡ್ಸ್ ಅಂತ ಕರಿತೀವಿ. ಅದಾದಾಗ ಇದು ಆಗ್ತದೆ.
ಸೊ
ಅಲ್ಲ, ನಮ್ಮ ಇದರಲ್ಲೂ ಬೀಳ್ತದೆ ಅದು. ಎಲ್ಲಿ ನಮಗೆ ಟೆಂಪ್ರೇಚರ್ ಅಂದರೆ ಕ್ಲೌಡ್ ಕ್ಲೌಡ್ ಹೈಟ್ಸ್ ಎಲ್ಲಿ ಕಡಿಮೆ ಇರ್ತದೆ, ಸಡನ್ನಾಗಿ ಬಿದ್ದುಬಿಟ್ರೆ ದೊಡ್ಡ ದೊಡ್ಡದಾಗೆ ಬೀಳ್ತದೆ. ಕ್ಲೌಡ್ ಹೈಟ್ಸು ಜಾಸ್ತಿ ಇದ್ದಾಗ ಸ್ವಲ್ಪ ಕೆಳಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬೀಳ್ತದೆ ಆಲಿಕಲ್ಲು ಮಳೆ ಅಂದರೆ.
ಓಕೆ ಇದಿರ್
ಕೆಲವು ಇರ್ತದೆ. ಅಫ್ಕೋರ್ಸ್ ಇವಾಗ ಇದು ಈ ಸೀಸನ್ನು ನಮಗೆ ಮುಂಗಾರು ನಮ್ಮ ರಾಜ್ಯದಲ್ಲಿ ಅಥವಾ ಕೇರಳದಲ್ಲಿ ಮೊದಲು ಸ್ಟಾರ್ಟ್ ಆದರೆ ಅದು ಎಂಡ್ ಆಗೋಷ್ಟೊತ್ತಿಗೆ ಹತ್ತನೇ ತಾರೀಕು ಆಗ್ತದೆ. ಜುಲೈ ಹತ್ತನೇ ತಾರೀಕು ರಾಜಸ್ಥಾನದ ವೆಸ್ಟರ್ನ್ ಪಾರ್ಟಲ್ಲಿ ಹೋಗಿ ಅಲ್ಲಿ ಟಚ್ ಆಗೋಷ್ಟೊತ್ತಿಗೆ ಒಂದೂವರೆ ತಿಂಗಳು ಬೇಕು ಮಾನ್ಸೂನು ಟಚ್ ಆಗಲಿಕ್ಕೆ. ವಿವಿಧ ಭಾಗಗಳಲ್ಲಿ ವಿವಿಧ ಡೇಟ್ಸಲ್ಲಿ ಇದು ಮುಂದುವರ್ಕೊಂಡು ಹೋಗ್ತದೆ. ಆದರೆ ಸ್ಟಾರ್ಟ್ ಆಗೋದೇ ನಮ್ಮ ಫಸ್ಟ್ಗೆ ಕೇರಳದಿಂದ ಸ್ಟಾರ್ಟ್ ಆಗ್ತದೆ. ಅದು ಸ್ಟಾರ್ಟ್ ಮುಂಗಾರು ಸ್ಟಾರ್ಟ್ ಅಂದ ತಕ್ಷಣವೇ ಬೇಸಿಗೆ ಕಾಲದಿಂದ ಮಳೆಗಾಲಕ್ಕೆ ಬಂದಿದ್ದೀವಿ ಅಂತ ಲೆಕ್ಕ. ಹಾಂ, ವಿಂಡ್ ಪ್ಯಾಟರ್ನ್ ಎಲ್ಲ ಚೆನ್ನಾಗಿದೆ.
ಓಕೆ, ಫೈನ್. ಸರಿ.